ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಶಿರಾ ತಾಲೂಕಿನ ಬಡವರ ಪಾಲಿನ ಆಶಾಕಿರಣ, ಸದಾ ಜನರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಅನುಭವಿ ರಾಜಕಾರಣಿ ಮದಲೂರು ಮೂರ್ತಿ ಮಾಸ್ಟರ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳ ಬಳಗದಿಂದ ಸರ್ಕಾರಿ ಶಾಲೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಕೊಡುವುದರ ಮುಖೇನ ತಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜೆ ಡಿ ಎಸ್ನ ಆರ್ ಉಗ್ರೇಶ್ ರವರು, ಎಂ ಎಲ್ ಸಿ ಚಿದಾನಂದ ಗೌಡರು ಹಾಜರಿದ್ದರು.
Happy birthday to you. Sweet ಜಾಸ್ತಿ ತಿಂದು ಸೇರಿಸ್ತೀನಿ ನಾನು, ಕೊಡ್ತೀನಿ. ಓಕೆ, thank you. ಕೊಟ್ಬಿಡಿ ಎಲ್ಲರಿಗೂ. ನಮ್ಮ ಶಿರಾ ತಾಲೂಕಿನ ಹೆಮ್ಮೆಯ ಸ್ವಯಂ ಸೇವಕರು, ಜನಪ್ರತಿನಿಧಿಗಳು, ವೃತ್ತಿಯಿಂದ ಶಿಕ್ಷಕರು ಆಗಿ ನಿವೃತ್ತಿ ಹೊಂದಿ ಸ್ವಯಂ ನಿವೃತ್ತಿ ಪಡೆದು ಇವತ್ತು ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಅಗತ್ಯ ಇರುತ್ತೆ, ವಿಶೇಷವಾಗಿ ಯಾವುದಾದ್ರೂ ವೈದ್ಯಕೀಯ ಸೇವೆ ಇನ್ನೊಂದು ಮತ್ತೊಂದು ಅಂತ ಬಂದಾಗ ಎಲ್ಲಿ ತೊಂದರೆ ಇರುತ್ತೆ ಅಲ್ಲಿ ಮೂರ್ತಿ ಮಾಸ್ಟ್ರು ಹಾಜರಾಗ್ತಾರೆ ಅನ್ನೋದೊಂದು ಪ್ರತೀತಿ ಇದೆ. ಆ ಪ್ರಕಾರ ಇವತ್ತು ಶಿರಾ ತಾಲೂಕಿನ ಎಲ್ಲ ಆ, ಒಂದು ಸಂಕಷ್ಟದಲ್ಲಿರ್ತಕ್ಕಂಥ ಜನರ ಕಣ್ಮಣಿಯಾಗಿ, ಎಲ್ಲ ಜನಪ್ರತಿನಿಧಿಗಳ ಒಡನಾಡಿಯಾಗಿ, ಸ್ವಯಂ ಜನಪ್ರತಿನಿಧಿಯಾಗಿ ಹಲವಾರು ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ಹುಟ್ಟುಹಬ್ಬ ಎಷ್ಟನೇ ಸರ್? ಐವತ್ತೈದು. ಐವತ್ತೈದನೇ ಹುಟ್ಟುಹಬ್ಬ. ನೋಡೋದಕ್ಕಿನ್ನೂ ಮೂವತ್ತು ವರ್ಷದವ್ರು ಇದ್ದಂಗಿದ್ದಾರೆ. ಸೊ ಅವರ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇವತ್ತು ಎಲ್ಲ ಸ್ನೇಹಿತರು ಸೇರಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ಮುಂದೆ ಕೂಡ ಅವರು ಆ, ಇದೇ ರೀತಿ ಜನರ ಒಡನಾಡಿಯಾಗಿ ಹಲವಾರು ಕೆಲಸಗಳನ್ನು ಮಾಡೋದಕ್ಕೆ ಹಲವಾರು ಸ್ಥಾನಮಾನಗಳು ಕೂಡ ಅವ್ರಿಗೆ ಸಿಗಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರ ಒಂದು ಆ, ಪ್ರೀತಿ ವಾತ್ಸಲ್ಯ ಜನರೇನು ಅವ್ರ ಮೇಲೆ ಇಟ್ಟಿದ್ದಾರೆ, ಅವರೇನು ಜನರ ಮೇಲೆ ಇಟ್ಟಿದ್ದಾರೆ, ಅದು ಹೀಗೆ ಸದಾಕಾಲ ಮುಂದುವರಿಲಿ, ನಮ್ಮ ಒಡನಾಡಿಯಾಗೂ ಕೂಡ ಅವರು ಇರಲಿ ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಈ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.